ನೌಕರರ ಕುಟುಂಬ ಕ್ಷೇಮಾಭಿವೃದ್ಧಿ ಸಂಘದ ಗೌರವ ಅಧ್ಯಕ್ಷ.
ವಿಭಾಗಗಳಲ್ಲಿ ಇರ್ತಕ್ಕಂಥ ಸಿಬ್ಬಂದಿಗಳ ಮಕ್ಕಳು ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಅತಿ ಹೆಚ್ಚಿನ ಅಂಕ ಗಳಿಸಿದವ್ರನ್ನ ಇಲ್ಲಿ ಕರೆದು ಸನ್ಮಾನ ಮಾಡ್ತಿರೋದು ನಿಜವಾಗ್ಲೂ ಸಂತೋಷದ ಸಂಗತಿ.
ಇವತ್ತು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ನಮ್ಮ ಸಂಘದ ಸನ್ಮಾನ್ಯ ಅಧ್ಯಕ್ಷರಾದ ಶ್ರೀ ಭೈರಣ್ಣನವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಯಿತು. ಎಲ್ಲ ಆಡಳಿತ ಮಂಡಳಿಯವರು, ಸಾರಿಗೆ ಸಚಿವರು ಮತ್ತು ಕಾರ್ಯಕ್ರಮದಲ್ಲಿ ಬಂದಂಥ ಬಿ ಎಮ್ ಟಿ ಸಿ ವ್ಯವಸ್ಥಾಪಕ ನಿರ್ದೇಶಕರು ಮತ್ತು ಸಾರ್ವಜನಿಕ ಸಂಪರ್ಕ ಅಧಿಕಾರಿಗಳು, ಬೆಂಗಳೂರು ಕೇಂದ್ರ ವಿಭಾಗದ ವಿಭಾಗ ನಿಯಂತ್ರಣಾಧಿಕಾರಿಗಳು ಹಾಗೂ ಇತರ ಎಲ್ಲ ದಿವಾಕರ್ ಸಾಹೇಬರು ಎಲ್ಲರಿಗೂ ಹಾಗೂ ಪೋಷಕರು ಮತ್ತು ವಿದ್ಯಾರ್ಥಿಗಳಿಗೆ K S R T C ನೌಕರರ ಕುಟುಂಬ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಹೃತ್ಪೂರ್ವಕ ಅಭಿನಂದನೆಗಳು ಸಲ್ಲಿಸುತ್ತಾ, ಈ ಕಾರ್ಯಕ್ರಮ ಯಶಸ್ವಿಗೆ ಕಾರಣಕರ್ತರಾದ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕೆಲಸ ಮಾಡಿದಂಥ ಎಲ್ಲ ನನ್ನ ಸ್ನೇಹಿತರಿಗೆ, ಸಹೋದ್ಯೋಗಿಗಳಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಅರ್ಪಿಸ್ತಾ, ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚಿನ ಕಾರ್ಯಕ್ರಮಗಳನ್ನ ಮಾಡ್ತಾ ಕರ್ನಾಟಕದ ಮೂಲೆ ಮೂಲೆಯಲ್ಲಿರತಕ್ಕಂಥ ನಮ್ಮ ಸಾರಿಗೆ ನೌಕರರ ಮಕ್ಕಳಿಗೆ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ, ಕ್ರೀಡೆಗೆ ಉತ್ತೇಜನ ಮತ್ತು ಬೇರೆ ಬೇರೆ ಪಿ ಜಿ ಕೋರ್ಸ್ಗಳಿಗೆ ಬೇಕಾದಂಥ ತರಬೇತಿಗಳು, ವೃತ್ತಿಪರ ಕೋರ್ಸ್ಗಳಿಗೆ ಬೇಕಾದ ತರಬೇತಿಗಳನ್ನೆಲ್ಲ ಸಂಘದ ವತಿಯಿಂದ ನಾವು ಹಮ್ಮಿಕೊಳ್ತೀವಿ.
ಈಗ ಈ ಹೊಸ ಯುಗದಲ್ಲಿ ಎಲ್ಲರೂ ಕೆಲಸ ಮಾಡ್ಬೇಕಾದ್ರೆ ನಾನು ಇಲ್ಲಿಗೆ ಬಂದರೆ ನನಗೇನು ಲಾಭ, ನಾನು ಇಲ್ಲಿಂದ ಹೋದರೆ ನನಗೇನು ನಷ್ಟ ಅಂತ ಯೋಚನೆ ಮಾಡುವ ಕಾಲದಲ್ಲಿ ಈ ಯಾವುದೇ ಯೋಚನೆ ಇಲ್ದಲೆ, ಅದರಲ್ಲೂ ನಮ್ಮ employees, ನಮ್ಮ driver, conductor, technicians, office staff ಮಕ್ಕಳುಗಳು ಚೆನ್ನಾಗೇ ಮಾರ್ಕ್ಸ್ ತೆಗೆದಿರೋರನ್ನ ರಾಜ್ಯದ ಎಲ್ಲ ವಿವಿಧ ಭಾಗಗಳಿಂದ ಗುರುತಿಸಿ ಅವ್ರನ್ನ ಕರೆಸಿ ಇಂಥ ದೊಡ್ಡ ಸಭಾಂಗಣದಲ್ಲಿ ಒಂದು ಸಭೆ ಏರ್ಪಡಿಸಿ, ಅದು ನಮ್ಮ ಸಂಸ್ಥೆಯ ಸಾರಿಗೆ ಸಚಿವರನ್ನೇ ಕರೆಸ್ಬಿಟ್ಟು ಇವತ್ತು ಈ ಫಂಕ್ಷನ್ ಮಾಡ್ತಿರೋದು ನಿಜವಾಗ್ಲೂ ನನಗೆ ಸಂತೋಷ ತಂದಿದೆ. ನಾನು ಬ್ಯಾಂಗ್ಳೂರು ಸೆಂಟ್ರಲ್ ಡಿವಿಷನಲ್ಲಿ ಡಿ ಸಿ ಆಗಿ, ಡಿ ಟಿ ಆಗಿ ಕೆಲಸ ಮಾಡ್ಬೇಕಾದ್ರೆ ಸುಮಾರು ಜನ ನಮ್ಮ ಡ್ರೈವರ್ ಕಂಡಕ್ಟರ್ಗಳು ಬರೋರಲ್ಲಿ. ಏನಕ್ಕೆ ಬರೋರಂದ್ರೆ, ಸರ್ ನನ್ನ ಮಗ ಇಂಗ್ಲೆಂಡಲ್ಲಿ ಅದಾನೆ, ವೀಸಾಗೆ ಹೋಗ್ಲಿಕ್ಕೆ ಎನ್ ಒ ಸಿ ಬೇಕು ಸರ್, ಪಾಸ್ಪೋರ್ಟ್ ತಗೊಳ್ಳಿಕ್ಕೆ ಎನ್ ಒ ಸಿ ತಗೋಬೇಕು ಸರ್ ಅಂತ ನಿಜವಾಗ್ಲೂ ಅವ್ರನ್ನ ಕೇಳಿದಾಗ ಖುಷಿ ಆಗೋದು.
ಕರ್ನಾಟಕ ರಾಜ್ಯದಲ್ಲಿ ಕ್ಷೇಮಾಭಿವೃದ್ಧಿ ಸಂಘನ ಒಂದು ಮಾದರಿ ಸಂಘವಾಗಿ ನಾವು ರೂಪಿಸ್ತೀವಿ ಅಂತ ಹೇಳ್ತಾ ಈ ಮಾತನ್ನು ಮುಂದುವರಿಸ್ತೀನಿ.
ನಮ್ಮ ಡ್ರೈವರ್ ಕಂಡಕ್ಟರ್ ಮಕ್ಕಳು ಇಲ್ಲ ಮೆಕ್ಯಾನಿಕ್ ಮಕ್ಕಳು ಡ್ರೈವರ್ ಆಗಬಾರ್ದು, ಕಂಡಕ್ಟರ್ ಆಗಬಾರ್ದು ಅಂತ ಏನಿಲ್ಲ, ಆಗಬಾರ್ದು.
ಮತ್ತು ಎಲ್ಲ ಪತ್ರಕರ್ತ ಮಿತ್ರರಿಗೆ, ಮೀಡಿಯಾ ಪ್ರಿಂಟರ್ಸ್ಗೆ, ಎಲೆಕ್ಟ್ರಾನಿಕ್ ಪ್ರಿಂಟರ್ಸ್ ಎಲ್ಲ ಪತ್ರಕರ್ತರಿಗೂ ಸಂಘದ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಒಂದು ವ್ಯವಸ್ಥೆಯಿಂದ ಒಂದ್ ಕಡೆ ನೀವೆಲ್ಲರೂ
ಸಂಸ್ಥೆಯ ಅಧ್ಯಕ್ಷರಾಗಿದ್ದೀನಿ, ಕುಟುಂಬ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರು.
ಬೈರೇಗೌಡ್ರೆ, ಗೋವಿಂದರಾಜ್ ಅವರೇ, ವೇಣುಗೋಪಾಲ್ ಅವರೇ,
ರಾಮಲಿಂಗೇಗೌಡ ಸಾಹೇಬರಿಗೆ ನಾವು ಹಲವಾರು ಬೇಡಿಕೆಗಳನ್ನ ಆಲೇ ಆಲ್ರೆಡಿ ಕೊಟ್ಟಿದ್ದೀವಿ. ಅದನ್ನು ಇಲ್ಲಿ ಸ್ಪಂದಿಸಿದ್ದಾರೆ ನಮಗೆ.
ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ನೌಕರರ ಕುಟುಂಬ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಹತ್ತನೇ ತರಗತಿ ಮತ್ತು ದ್ವಿತೀಯ ಪಿ ಯು ಸಿಯಲ್ಲಿ ಅತಿ ಹೆಚ್ಚಿನ ಅಂಕ ಪಡೆದಂಥ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಏರ್ಪಡಿಸಿದ್ದಾರೆ.
ನಾವು ಇಲಾಖೆಯಲ್ಲಿ ಹೋದಾಗ ನಮಗೆ ಸ್ಪಂದಿಸಿದ್ದಾರೆ. ಮತ್ತು ಕಾರ್ಮಿಕರ ಮಕ್ಕಳಿಗೆ ಒಂದು ಪ್ರತಿಭಾ ಪುರಸ್ಕಾರ ಮಾಡ್ತಾ ಇರೋ ಉದ್ದೇಶಕ್ಕೆ ಅವರು ನೀವು ಒಳ್ಳೆಯ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ, ನಾವು ಬರ್ತೀವಿ ಅಂತ ಬಂದು ವಿಶೇಷವಾಗಿ ಆಹ್ವಾನಿತ ಮಾಡಿ ಈ ಕಾರ್ಯಕ್ರಮವನ್ನು ಉಪಸ್ಥಿತರಿದ್ದು ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಕೊಟ್ಟಿದ್ದಾರೆ. ಮತ್ತು ನಾವು ಪ್ರತಿ ವರ್ಷವೂ ಸಹ ಇನ್ನು ಇನ್ನಂತ ಮುಂದಕ್ಕೆ ಮತ್ತು ಪದವೀಧರರಿಗೂ ಸಹ ಕೊಡಬೇಕು ಅಂತ ನಮ್ಮ ಸಂಘದ ಪದಾಧಿಕಾರಿಗಳು ಮತ್ತು ನಮ್ಮ ಇದು ಎಲ್ಲ ಸೇರಿ ಮಾಡ್ತಾಯಿದ್ದೀವಿ.
ಇದ್ರ ಬಗ್ಗೆ ನಮ್ಮ ವೇಣುಗೋಪಾಲು ಮತ್ತು ಬೈರೇಗೌಡರು ಒಂದು ಹದಿನೈದು ದಿನದಿಂದ ಬಂದು ನಾನು ಕೇಳಿದರು, ಸರ್ ಈ ಥರ ಒಂದು ಫಂಕ್ಷನ್ ಮಾಡ್ತೀವಿ, ನೀವು ಬರಬೇಕು ಅಂತೇಳಿ.
ಅದಕ್ಕೆಲ್ಲ ನಾ ಮುಂದಿನ ಆಗು ಹೋಗುಗಳನ್ನೆಲ್ಲ ಕೂತು ಚರ್ಚೆ ಮಾಡ್ತೀವಿ ನಾವು.
ನಾನು ಹೇಳಿದೆ, ನೀವು ಒಳ್ಳೆ ಕೆಲಸ ಮಾಡ್ತಿದ್ದೀರಪ್ಪ, ಡೆಫಿನೆಟ್.
ನಾವು ಪ್ರತಿ ವರ್ಷದಂತೆ ಈ ವರ್ಷವೂ S S L C P U C ಮಕ್ಕಳಿಗೆ ಎಂಬತ್ತರ ಶೇಕಡ ಎಂಬತ್ತರ ಮೇಲ್ಪಟ್ಟಂಥ ಮಕ್ಕಳಿಗೆ ನಾವು ಪ್ರತಿಭಾ ಪುರಸ್ಕಾರ, ನಗದು ಬಹುಮಾನ ಮತ್ತು ಸನ್ಮಾನವನ್ನು ಈ ದಿನ ಹಮ್ಮಿಕೊಂಡಿದ್ದೋ. ಈ ಒಂದು ಸುಂದರ ಸಮಾರಂಭಕ್ಕೆ ಸನ್ಮಾನ್ಯ ಸಾರಿಗೆ ಸಚಿವರಾದಂಥ ರಾಮಲಿಂಗ ಸಾಹೇಬರು, ನಮ್ಮ ಇಲಾಖೆಯ ಉನ್ನತ ಅಧಿಕಾರಿಗಳು ಎಲ್ಲರೂ ಆಗಮಿಸಿ ಈ ಒಂದು ಸಮಾರಂಭವನ್ನು ಯಶಸ್ವಿ ಮಾಡೋಕ್ಕೆ ಕಾತುರರಾಗಿದ್ದಾರೆ. ಇವತ್ತು ಸಮಾರಂಭ ನಡೀತಾ ಇದೆ, ಯಶಸ್ವಿ ಆಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಸಿ ಟಿ ಎಮ್ ಸಾಹೇಬರು, ಡಿ ಟಿ ಒ ಸಾಹೇಬರು ಮತ್ತು P R O madam, D C ಸಾಹೇಬರು ಎಲ್ಲರೂ ಬಂದಿದ್ದಾರೆ. ಲಕ್ಷ್ಮಣ್ ಸಾಹೇಬರು, ಗೌರಮ್ಮ ಸಾಹೇಬರು, ದಿವಾಕರ್ ಸಾಹೇಬರು, ಲತಾ ಮೇಡಮ್ಮು, ಲಕ್ಷ್ಮಣ್ ಸರು ಎಲ್ಲರೂ ಈ ಸಮಾರಂಭಕ್ಕೆ ಬಂದು ಸಮಾರಂಭವನ್ನು ಯಶಸ್ವಿ ಮಾಡ್ತಾ ಇದ್ದಾರೆ. ಅವರಿಗೂ ಸಹ ನಾನು ಧನ್ಯವಾದಗಳನ್ನು ಹೇಳ್ತಾ ಈ ಸಂದರ್ಭದಲ್ಲಿ ಸೊ ಪ್ರತಿಭಾ ಪುರಸ್ಕಾರನ ನೂರು ಜನ ಮಕ್ಕಳಿಗೆ ನಾವು ಗುರುತಿಸಿ, ನಮ್ಮ ಸಂಘದಲ್ಲಿ ಸದಸ್ಯರಾಗಿರ್ತಕ್ಕಂಥ ಮಕ್ಕಳಿಗೆ ಗುರುತಿಸಿ ನಾವು ನೂರು ಜನ ಮಕ್ಕಳಿಗೆ ನಾವು ಪ್ರತಿಭಾ ಪುರಸ್ಕಾರವನ್ನು ಮಾಡ್ತೀವಿ. ನಾವೇನು ಬೇಡಿಕೆ ಇಟ್ಟಿಲ್ಲ. ಮುಂದಿನ ದಿನಗಳಲ್ಲಿ ಬೇಡಿಕೆಗಳನ್ನ ಕಾರ್ಮಿಕರಿಗೆ ತೊಂದರೆ ಆಗದ ರೀತಿಯಲ್ಲಿ ಕಾರ್ಮಿಕ ಪರವಾಗಿ ಕೆಲಸ ಮಾಡುವಂಥದ್ದು ವಿಚಾರವನ್ನು ನಾವು ಸಚಿವರಲ್ಲಿ ಸಾಹೇಬರು ನಮ್ಮ ಸಂಘಕ್ಕೆ ಸ್ಪಂದಿಸ್ತಾವ್ರೆ, ಸ್ಪಂದಿಸಿ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ, ನಮ್ಮ ಬೇಡಿಕೆಯೂ ಈಡೇರಿಸ್ತೀವಿ ಅಂತ ಹೇಳಿದ್ದಾರೆ.
ಇದೀಗ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯ ಮುಖ್ಯ ಸಂಚಾರ ವ್ಯವಸ್ಥಾಪಕರಾದ G T Prabhakar Reddy sir ಅವರು.
ಆದ್ದರಿಂದ ಅವರಿಗೆ ನಾನು ಹೃದಯಪೂರ್ವಕ ನಮಸ್ಕಾರಗಳನ್ನು.